Rashtrotthana ಆಸ್ಪತ್ರೆಯಲ್ಲಿ ಆಯುರ್ವೇದವನ್ನು ಸಮಗ್ರ ಚಿಕಿತ್ಸಾ ಪದ್ಧತಿಯ ಪ್ರಮುಖ ಅಂಗವಾಗಿ ಅಳವಡಿಸಿಕೊಳ್ಳಲಾಗಿದ್ದು, ಕೇವಲ ರೋಗದ ಲಕ್ಷಣಗಳಿಗಲ್ಲದೆ ಮೂಲ ಕಾರಣಕ್ಕೆ ಚಿಕಿತ್ಸೆ ನೀಡಲಾಗುತ್ತದೆ. ಇಲ್ಲಿನ ತಜ್ಞರು ಆಯುರ್ವೇದದ ಪ್ರಾಚೀನ ತತ್ವಗಳ ಆಧಾರದ ಮೇಲೆ ಆಹಾರ, ವಿಹಾರ ಮತ್ತು ನೈಸರ್ಗಿಕ ಔಷಧಗಳ ಮೂಲಕ ದೇಹದ ಸಮತೋಲನವನ್ನು ಕಾಯ್ದುಕೊಳ್ಳಲು ಮಾರ್ಗದರ್ಶನ ನೀಡುತ್ತಾರೆ. ಆಧುನಿಕ ವೈದ್ಯಕೀಯ ಸೌಲಭ್ಯಗಳ ಜೊತೆಗೆ ಆಯುರ್ವೇದದ ಈ ಸಮಗ್ರ ಸೌಲಭ್ಯವು ರೋಗಿಗಳು ಶೀಘ್ರವಾಗಿ ಗುಣಮುಖರಾಗಲು ಸಹಾಯ ಮಾಡುತ್ತದೆ.
ಡಾಕ್ಟರ್ ಜಯದೇವ್ ಅಂತ ಹೇಳಿ ನ್ಯೂರೋಲಾಜಿಸ್ಟ್ ಇದ್ದಾರೆ, ಹಾಗೆ ಡಾಕ್ಟರ್ ವಿನೋದ್ ಕೊಳ್ಳ ಅಂತ ಹೇಳಿ ಪಲ್ಮನಾಲಜಿಸ್ಟ್ ಇದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಆಯುರ್ವೇದಿಕ್ಗೆ ರೆಫರ್ ಮಾಡ್ತಾರೆ. ಯಾವ ರೀತಿ ಅಂದರೆ, ಈಗ ಒಂದು ಘಟ್ಟ ಸ್ಟ್ರೋಕ್ ಪೇಷಂಟ್ಸು ಅಥವಾ ಹೆಮಿ ಪ್ಯಾರಾಲಿಸಿಸ್ ಅಥವಾ ಹೆಮಿ ಪ್ಯಾರಾಲಿಸಿಸ್ ಕೇಸಸ್ ಏನು ಬರುತ್ತೆ, ಅದನ್ನು ಒಂದು ಘಟ್ಟ ಅವರು ಮ್ಯಾನಿಟಾಲ್ ಅದೆಲ್ಲ ಮೆಡಿಸಿನ್ಸ್ ಕೊಟ್ಟು, ಅವ್ರದ್ದು ಇನ್ಫಾರ್ಕ್ಷನ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು, ಡ್ರಿಪ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಅನುಕೂಲ ಆದ ಕೂಡಲೇ ಅವರಿಗೆ ಈಗ ಗೊತ್ತಾಗಿದೆ, ಯಾವ ಅವರು ನಮ್ಮ ಆಯುರ್ವೇದ ಡಿಪಾರ್ಟ್ಮೆಂಟ್ಗೆ ಅವರು ರೆಫರ್ ಮಾಡಿದ ಕೂಡಲೇ ನಾವು ಅದನ್ನು ವಾತ ಅಂತ ನಾವೇನು ಟ್ರೀಟ್ಮೆಂಟ್ ಹೇಳ್ತೇವೆ, ಅದ ಏನು ದೋಷ ಹೇಳ್ತೇವೆ, ಅದಕ್ಕೆ ಅನುಗುಣವಾಗಿ ಟ್ರೀಟ್ಮೆಂಟನ್ನು ನಾವಿಲ್ಲಿ ಹಾಕ್ತಾ ಇದ್ದೇವೆ. ಅಂದರೆ ಮಸಾಜ್ ಅಂಡ್ ಸ್ಟೀಮ್ ಇರಬಹುದು, ಅಥವಾ ಪತ್ರಪಿಂಡ ಸ್ವೇದ ಅಂತ ಗಿಡಮೂಲಿಕೆಗಳದು ಪೊಟ್ಟಲಿಯನ್ನು ಕಟ್ಟಿ ಅದರಲ್ಲಿ ಮಸಾಜ್ ಇರಬಹುದು, ಅಥವಾ ಕಷಾಯ ಬಸ್ತಿ ಇರ್ಬೋದು. ಪೇಷಂಟಿಗೆ ನೋಡಿಕೊಂಡು ಅದನ್ನು ಮಾಡಿದಾಗ rather almost all the stroke patients within a week or ten days ಇಲ್ಲಿ ರೆಫರೆನ್ಸ್ ಬಂದಿದ್ದಂತಹ ಕೆಲವು ಕೇಸ್ಗಳು ಆಲ್ಮೋಸ್ಟು ಅವ್ರು ನಡ್ ನಡ್ಕೊಂಡು ಸಂತೋಷವಾಗಿ ಹೋಗಿರೋದನ್ನು ನಾವು ನೋಡಿದ್ದೇವೆ. ಒಂದು ಮತ್ತೊಂದು ರೀಸೆಂಟಾಗಿ ಒಬ್ಬರು ಅಜ್ಜಿ ಅಡ್ಮಿಟ್ ಆಗಿದ್ರು, ಆಲ್ಮೋಸ್ಟ್ ಎಂಬತ್ತು ಎಂಬತ್ನಾಲ್ಕು ವರ್ಷ ಅವರಿಗೆ. It's a very old case of filariasis, ಅಥವಾ ನಾವು ಆಯುರ್ವೇದದಲ್ಲಿ ಅದನ್ನು ಶ್ಲೀಪದ ಅಂತೀವಿ ಅಥವಾ ಆನೆಕಾಲು ಅಂತ. ಆದರೂ ಅವರು ಒಂದು ಘಟ್ಟ ತಮ್ಮ ಎಲ್ಲ ಪ್ರೊಫೆಷನ್ನು, ಫ್ಯಾಮಿಲಿಯ ಲೈಫ್ ಎಲ್ಲ ಲೀಡ್ ಮಾಡಿದ್ದಾರೆ. ಆಮೇಲೆ ಅದು ಹಾಗೆ ಸ್ಟ್ಯಾಗ್ನೆಂಟ್ ಆಗಿ ಉಳಿದುಬಿಟ್ಟಿತ್ತು ಕೇಸು. ಈಗ ಪಾಪ ಪ್ರಾಯ ಬೇರೆ ಆಯಿತು, ಆಸ್ಟಿಯೋ ಆರ್ಥರೈಟಿಸು ಎಲ್ಲ ಡಿಜನರೇಟಿವ್ ಚೇಂಜಸ್ ಎಲ್ಲ ಸೇರ್ಕೊಂಡಿರುತ್ತೆ. Almost she was bed ridden ಅಂತಲೇ ಹೇಳ್ಬೋದು, ಅಥವಾ ಚೇರಲ್ಲೇ ಜಾಸ್ತಿ ಕೂರ್ತಿರ್ತಕ್ಕಂತಹ ಕಂಡೀಷನ್ ಇದ್ದರು. ಅವರಿಗೆ ಸಹ ಅಲೋಪತಿನಲ್ಲಿ ಬೇರೆ ಇನ್ನೇನು ಹೆಚ್ಚಿನದಾಗಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಫಿಸಿಯೋಥೆರಪಿ ಮಾಡಿಸ್ಲಿಕ್ಕೂ ಕಾಲೆಲ್ಲ ಫುಲ್ ಊತ ಬಂದಿದೆ, ತೊಡೆಯಿಂದ ಹಿಡಿದು ಸಂಪೂರ್ಣ. ನಾವಿಲ್ಲಿ ಅಂತಹ ಒಂದು ಅವರಿಗೆ ಪ್ರಾರಂಭದಲ್ಲಿ ಕಷಾಯ ಧಾರ ಅಂತ ಮಾಡಿದ್ವಿ, ಆಮೇಲೆ ಧಾನ್ಯ ಆಮ್ಲ ಅಂತ ಹೇಳಿ ಅದರ ಧಾರ ಮಾಡಿದ್ವಿ. ಕ್ರಮೇಣ ನಾವು ಚೂರ್ಣಪಿಂಡ ಸ್ವೇದ ಅಂತ ಗಿಡಮೂಲಿಕೆದು ಪೌಡ್ರ್ ಇರುತ್ತಲ್ಲ, ಅದರಲ್ಲಿ ಫಸ್ಟ್ ಪೊಟ್ಲಿ ಕಟ್ಟಿ ಮಸಾಜ್ ಮಾಡಿ, ಆಮೇಲೆ ಉದ್ವರ್ತನ ಅಂತ, because ನಾವು ಅದನ್ನು ಕಫ ಅಂತ ಕನ್ಸಿಡರ್ ಮಾಡ್ತೇವೆ, ಅದಕ್ಕೆ ಅನುಗುಣವಾಗಿ ಟ್ರೀಟ್ಮೆಂಟ್ ಮಾಡಿ ಬಹಳ ಅಲ್ಪ ಪ್ರಮಾಣದಲ್ಲಿ ಫುಲ್ ಕೇರ್ ಕೊಟ್ಟು ಅವರಿಗೆ ಕಷಾಯ ಬಸ್ತಿಯನ್ನು ಕೂಡ ಕೊಟ್ವಿ.
ಗಾಡ್ಸ್ ಗ್ರೇಸೋ ಅಥವಾ ಆ ತಾಯಿಯ ಒಂದು ಮನಸ್ಸೇ will power ಅಷ್ಟು ಸ್ಟ್ರಾಂಗ್ ಆಗಿತ್ತೋ ಏನೋ ನನ್ನ ನಮಗೆ ಗೊತ್ತಿಲ್ಲ. ಆದರೂ the therapy gave her the best result. ಅವರ ಸಾತ್ವಿಕ ಮನಸ್ಸು ಕೂಡ ಹಾಗೆ ಕೆಲಸ ಮಾಡ್ತು. ಅವರು ತಕ್ಕ ಮಟ್ಟಿಗೆ ನಮಗೆ ಡಿಫ್ರೆನ್ಸ್ ಗೊತ್ತಾಯಿತು, ಅವರ ಪೇಷಂಟ್ ಅಟೆಂಡರ್ಸ್ಗೆ ಡಿಫ್ರೆನ್ಸ್ ಗೊತ್ತಾಯಿತು. ಅಂದರೆ ಅವ್ರ ಚೇರಿಂದ ಇಳಿದು ತಾವೇ ಥೆರಪಿ ಬೆಡ್ ಮೇಲೆ ಅವರೇ ಮಲ್ಕೋತಾ ಇದ್ದಿದ್ದು, ಅವರೇ ಬಾತ್ರೂಮಿಗೆ ಹೋಗಿ ಬರೋರು. ಮೇಡಮ್ ಇಷ್ಟು ನಡಿಲಿಕ್ಕಾದರೂ ಅವರ ಪ್ರಾಯಕ್ಕೆ ತುಂಬ ಸಾಕು, ನಮಗೆ ಬಹಳ ಸಂತೋಷ ಅಂತ ಹೇಳಿ ಅವರು ಕೂಡ ಈಗ ಮೊನ್ನೆ ಡಿಸ್ಚಾರ್ಜ್ ಆಗಿ ಹೋದರು.